ಸುಳ್ಳು ಸುಳ್ಳು ಹೇಳಿಕೊಂಡು ಸುಳ್ಳಿನ ಬೆಲೂನನ್ನು ಚುಚ್ಚಿ ಸರಿ ಮಾಡೋದೇ ನನ್ನ ಉದ್ದೇಶ. ಅದನ್ನು ಮಾಡಿದ್ದೇನೆ ಅನ್ನುವಂಥ ಒಂದು ವಿಶ್ವಾಸ ನನಗಿದೆ. VarthaBharati ಇವತ್ತು ಮುಖ್ಯಮಂತ್ರಿಗಳೇ ಹೇಳಿದಾಗೆ ವಸ್ತುನಿಷ್ಠ ಒಂದು ಮಾಧ್ಯಮವಾಗಿ ಇದೆ. ಅಂಕಣ ಬರಹಗಳ ಸಂಗ್ರಹ ನಿಜದ ಸೂಜಿಮೊನೆ ಬಿಡುಗಡೆಯಾಗಿದೆ. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಿಡುಗಡೆ ಮಾಡಿದ್ದಾರೆ. ನನಗೆ ಸಂತೋಷದ ವಿಚಾರ, ಯಾಕಂದರೆ ಅವರೊಬ್ಬರು ಜನನಾಯಕ. ಇದು ನನ್ನ ಮನಸ್ಸಿಗೆ ಯಾವುದು ಸರಿ ಅಂತ ಕಂಡಿದೆ ಅದನ್ನು ವಸ್ತುನಿಷ್ಠವಾಗಿ ನಾನು ಬರೆದಿದ್ದೇನೆ. ಇದರ ಶೀರ್ಷಿಕೆ ಅದು ನಿಜದ ಸೂಜಿಮೊನೆ ಅಂತ. ಸುಳ್ಳು ಸುಳ್ಳು ಹೇಳಿಕೊಂಡು ಸುಳ್ಳಿನ ಬೆಲೂನನ್ನು ಚುಚ್ಚಿ ಸರಿ ಮಾಡೋದೇ ನನ್ನ ಉದ್ದೇಶ. ಅದನ್ನು ಮಾಡಿದ್ದೇನೆ ಅನ್ನುವಂಥ ಒಂದು ವಿಶ್ವಾಸ ನನಗಿದೆ. ಇನ್ನು ಓದುಗರು ಹೇಳಬೇಕು ಅದನ್ನು. ಇದು Vartha Bharatiya ಜೊತೆಯಲ್ಲಿ ನನ್ನ ಸುದೀರ್ಘ ಸಂಬಂಧದ ದ್ಯೋತಕವೂ ಹೌದು. ನಾನು ಪ್ರತಿ ಗುರುವಾರ ಅನುಗಾಲದ ಅಂಕಣ ಬರಿತಾ ಇದ್ದೇನೆ. ಅನುಗಾಲಕ್ಕೆ ಸಾಕಷ್ಟು ಮೆಚ್ಚುಗೆಗಳು ಬರ್ತಾ ಇದ್ದಾವೆ. ಅನೇಕರು ಜಗಳವೂ ಮಾಡ್ತಾರೆ, ಅದಕ್ಕೆ ಏನು ಮಾಡಲಿಕ್ಕೂ ಆಗೋದಿಲ್ಲ. ನೀವು ಒಬ್ಬರ ಪರವಾಗಿ ಬರೀತೀರಿ, ಒಬ್ಬರ ಪರವಾಗಿ ಒಬ್ಬರ ವಿರೋಧವಾಗಿ ಬರೀತೀರಿ ಅಂತ ಹೀಗೆಲ್ಲ ಹೇಳುವವರಿದ್ದಾರೆ. ಇದ್ದರೂ ನನಗೇನು ಬೇಸರ ಇಲ್ಲ. ಯಾಕೆಂದರೆ VarthaBharati ಇವತ್ತು ಮುಖ್ಯಮಂತ್ರಿಗಳೇ ಹೇಳಿದಾಗೆ ವಸ್ತುನಿಷ್ಠ ಒಂದು ಮಾಧ್ಯಮವಾಗಿ ಇದೆ. ಕನ್ನಡದಲ್ಲಿ ಯುನೀಕ್ it is, ಅದರದ್ದೇ ಒಂದು ವೈಶಿಷ್ಟ್ಯಪೂರ್ಣವಾಗಿ ಬರ್ತಾ ಇರುವಂಥ Vartha Bharatiಗೆ ನನ್ನ ಅಳಿಲ ಸೇವೆ ಮಾಡಿದ್ದೇನೆ ಅಂತ ನಾನು ತಿಳ್ಕೊಳ್ತೇನೆ. ನಮಸ್ಕಾರ.